ಕುಳಪ್ಪ, ಹಿಂದೆ ಹಿಂದೆ ಹಿಂದೆ.
ನೋಡಿ, ಈಗೆಲ್ಲ ಬರ್ತಾ ಇದ್ದಾರೆ ಚಳಿಗೆ ಬೆಂಕಿ ಕಾಯ್ಸಕ್ಕೆ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ. ಕುಶಾಲ್ ಶೆಟ್ಟಿ ಬನ್ನಿ. ಅಲ್ವಾ? ಆಮೇಲೆ ಇನ್ನೊಂದು, ಈ ಕಾಯಿಸ್ಬಿಟ್ಟು ಆಮೇಲೆ ಚಳಿ ಜಾಸ್ತಿ ಆಗುತ್ತೆ. ಓ, ಫೈನ್.
ದೊಡ್ಡವಳಾದ್ಮೇಲೆ ಹೋದ್ಲಂತೆ. ಹೋದ್ರೆ ಅಲ್ಲಿ ಒಬ್ಬ ಗುಂಡಿ ತೆಗಿತಾ ಹಂಗೆ ಅದು ಕೋಆರ್ಡಿನೇಷನ್, ಎಲ್ಲರೂ ಮಾತಾಡ್ಕೋಬೇಕು ಆಯ್ತಾ? ನೀವೆಲ್ಲ ಮಾತಾಡ್ಕೊಂಡು ಏನ್ ಮಾಡ್ತಿದ್ದೀರಾ ಅನ್ನೋದು ಇಂಪಾರ್ಟೆಂಟ್, ಸರಿಯಾ? ಹೊಡೀರಿ ಚಪ್ಪಾಳೆ.
ನಡುವೆ ಚಪ್ಪಾಳೆ.
ನೀನು ಮಾಮೂಲಿ ಮನುಷ್ಯ ಆಗು, ನಾನು ರಾಜ ಆಗ್ತೀನಿ ಅಂತ ಹೇಳ್ತಾರಂತೆ. ಅದಕ್ಕೆ ಅವ್ನು ಮಾಮೂಲಿ ಮನುಷ್ಯ ಅನ್ನಂತೆ. ಅದಕ್ಕೆ ಅವ್ನು ರಾಜ ಆದ್ನಂತೆ. ಅದಕ್ಕೆ ಶಿವ ಬಂದ್ಬಿಟ್ಟು ಅದೆಲ್ಲ ನೋಡಿ ಅವನು ಹೆಂಗಿತ್ತ ಮೊದಲು ಹಂಗೆ ಮಾಡುತ್ತೆ. ಅವನ ಮಂತ್ರಿನ ಹೆಂಗಿದ್ನು ಹಂಗೆ ಮಾಡುತ್ತೆ ಶಿವ. ಮತ್ತೆ ಶಿವ ಆ ರಾಜನ್ನ ರಾಜ ಮಾಡ್ದಂಗೆ ಮಾಡ್ತಾನೆ.
ಸೂಪ್.
ಗಿವ ಏನು ಇರಲ್ಲ, ಫಸ್ಟ್ ನೋಡ್ಬಿಟ್ಟು ನಂದೊಂದು ಅಂತ ಅಜ್ಜಿ ಹೇಳುತ್ತಂತೆ. ಆಮೇಲೆ ಒಂದ್ ದಿವಸ ಕಾಡಿಗೆ ಹೋಗಿ ನೋಡ್ಕೊ ಬಂದಾಗ ಅಲ್ಲಿ ಒಂದು 2-3 ಕೋತಿಗಳು ಗಂಟೆಯನ್ನ ಬಾರಿಸ್ಕೊಂಡು ಏನೋ ಶಬ್ದ ಮಾಡ್ತಿತ್ತು. ಅದನ್ನ ನೋಡಿ ಅವತ್ತು ಒಂದು ದಿನ ಇದಕ್ಕೆ ಮಾರ್ಕೆಟ್ಗೆ ಹೋಗಿ ಆ ಕೋತಿನ ಗಂಟೆ ಎಲ್ಲ ತಗೊಬಂದು ಅವತ್ತು
ಟ್ರಿಪ್ನಲ್ಲೆಲ್ಲ ನಂದು ಶಶಿ ಇದು ಬರ್ತಾ ಸುಮಾರು ಫೋಟೋ ತಕ್ಕೊಟ್ರು. ಬರ್ತಾನೆ ಫ್ರೀಯಾಗಿ ಸಿಗ್ತಿದ್ದಿದ್ದು.
ಅದು ಬಂದಾಗ ಆ ಗಂಟೆ ತಗೊಬಂದು ಅವ್ರಿಗೆಲ್ಲ ತೋರಿಸುತ್ತಂತೆ. ಅವಾಗ ಹೆಂಗಿ ಅವರು ರಾಜನ ಹತ್ರ ಕರ್ಕೊಂಡು ಹೋಗ್ತಾರೆ.
<laughs>